ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸೋಯಾ ಚಂಕ್ಸ್ ಕರಿ ಅಥವಾ ಗ್ರೇವಿ ನೋಡ್ರಿ. ಈ ಒಂದು ರೆಸಿಪಿ ಮುಂದೆ ಚಿಕನ್ ಮಟನ್ ಏನೂ ಅಲ್ಲಿ ನೋಡ್ರಿ, ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಕೇತಿ. ಹಂಗಂದ್ರ ಮತ್ತ್ಯಾಕ್ ತಡ ರೀ, ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ನಾವೀಗ ಇಲ್ಲಿ ಸಫೋಲಾದ್ದು ಮಿನಿ ಸೋಯಾ ಚಂಕ್ಸ್ ತೊಗೊಂಡೀವಿ ನೋಡ್ರಿ. ನಾವೀಗ ಈ ಸೋಯಾ ಚಂಕ್ಸ್ಗೆ ಬಿಸಿ ಬಿಸಿ ನೀರು ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಒಂದು ಚಮಚ ತೊಗೊಂಡು ಇದನ್ನು ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಒಂದು ಮುಚ್ಚಳ ಮುಚ್ಚಿ ಕಡಿಮೆ ಅಂದರೂ ಒಂದು ಹತ್ತು ನಿಮಿಷ ಆದರೂ ಇದನ್ನು ನೆನೆಸ್ಕೋಬೇಕು ನೋಡ್ರಿ. ಈ ಸೋಯಾ ಚಂಕ್ಸ್ ನೆನೆಯೋಷ್ಟ್ರೊಳಗೆ ನಾವು ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕೊಂಡಿವ್ರಿ. ಈ ಎಣ್ಣೆ ಸ್ವಲ್ಪ ಕಾಯ್ಬೇಕು ನೋಡ್ರಿ. ಈ ಎಣ್ಣೆ ಕಾಯ್ತಿದ್ದಂಗೆ ಉದ್ದುದ್ದಕ್ಕೆ ಹೆಚ್ಕೊಂಡಂತ ಉಳ್ಳಾಗಡ್ಡಿ ಹಾಕೊಂಡಿವ್ರಿ. ಇಲ್ಲಿ ನಾವು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿ ಎರಡು ತೊಗೊಂಡಿವ್ರಿ. ಇದನ್ನ ಕಡಿಮೆ ಅಂದರೂ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಮತ್ತು ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನ ಹಿಂಗೆ ಕೈ ಬಿಡ್ಲಾರ್ದ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಒಂದು ಟೊಮ್ಯಾಟೊ ಕಟ್ ಮಾಡ್ಕೊಂಡು ಹಾಕೊಂಡಿವಿ ನೋಡ್ರಿ. ಈ ಒಂದು ಗ್ರೇವಿಗೆ ನಾವು ಮೊಸರನ್ನು ಬಳಸಾತಿರೋದ್ರಿಂದ ಹುಳಿ ಕಡಿಮೆ ಬೇಕು ಅನ್ನೋ ಕಾರಣಕ್ಕೆ ಒಂದು ಟೊಮ್ಯಾಟೊ ಬಳಸೀವ್ರಿ. ನೀವು ಹುಳಿ ಜಾಸ್ತಿ ತಿನ್ನೋದಾದ್ರೆ ಇನ್ನೂ ಒಂದು ಟೊಮ್ಯಾಟೊನ ಹಾಕೋಬಹುದ್ರಿ. ಈಗ ನೋಡ್ರಿ, ಈ ಟೊಮ್ಯಾಟೊನ ಅಷ್ಟೇ ಒಂದು ಎರಡು ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಫ್ರೈ ಆಗ್ತಿದ್ದಂಗೆ ಒಂದು ಎರಡು ಇಂಚಿನಷ್ಟು ಶುಂಠಿ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿನೂ ಹಾಕೊಂಡಿವ್ರಿ. ಈಗ ಇದನ್ನೇನು ಜಾಸ್ತಿ ಫ್ರೈ ಮಾಡೋದು ಬ್ಯಾಡ್ರಿ, ಜಸ್ಟ್ ಒಂದೇ ನಿಮಿಷ ಫ್ರೈ ಮಾಡ್ಕೊಂಡ್ರು ಸಾಕಾಗತ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಉಳ್ಳಾಗಡ್ಡಿ ಟೊಮ್ಯಾಟೊ ಹಾಕಿದಾಗ ಕಲರ್ ಹೆಂಗಿತ್ತು ಮತ್ತು ಈಗ ಕಲರ್ ಎಷ್ಟು ಚೇಂಜ್ ಆಗೈತಿ ಅಂತ. ಹಿಂಗೆ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಇವನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಗ್ರೇವಿ ರುಚಿ ಮಸ್ತ್ ಅಂದ್ರೆ ಮಸ್ತ್ ಅನ್ಸುತ್ತೆ ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಸೇರಿಸ್ಕೊಂಡಿವಿ ನೋಡ್ರಿ. ಜೀರಿಗೆ ಸೇರಿಸ್ಕೊಂಡು ಜಸ್ಟ್ ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ನಾವೀಗಿಲ್ಲೇ ಮಿಕ್ಸರ್ ಜಾರ್ ತೊಗೊಂಡೀವ್ರಿ ಒಂದು. ಅದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ ಹಾಕೊಂಡಿವಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಸ್ವಲ್ಪ ಪುದೀನ ಮತ್ತು ಆಗಲೇ ಹುರಿದಿಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ ಟೊಮ್ಯಾಟೊ ಬೆಳ್ಳುಳ್ಳಿ ಎಲ್ಲ ಅದನ್ನೂ ಹಾಕೊಂಡಿವ್ರಿ. ಈ ಮಸಾಲೆನ ನೋಡ್ರಿ ಈ ಒಂದು ಗ್ರೇವಿಗೆ ರುಚಿ ಕೊಡೋದು. ಇದು ರುಬ್ಕೊಂಡು ಬರೋಷ್ಟ್ರೊಳಗೆ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ್ರಿ. ಅದಕ್ಕೆ ನಾವಿಲ್ಲಿ ಒಂದು ಅರ್ಧ ಕಪ್ ಮೊಸರು ತೊಗೊಂಡಿವ್ರಿ. ಅದಕ್ಕೆ ಒಂದು ಎರಡು ಚಿಟಿಕೆ ಅಷ್ಟು ಅರಿಶಿನ ಮತ್ತು ಒಂದು ಚಮಚ ಅಷ್ಟು ಖಾರ ಹಾಕೊಂಡಿವ್ರಿ, ಅಂದ್ರೆ ಅಚ್ಚ ಖಾರದ ಪುಡಿ ರೀ. ಈಗ ಇದನ್ನೆಲ್ಲ ಸ್ವಲ್ಪ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನಾವಿಲ್ಲಿ ಮಾಡಿವಲ್ರಿ ಈ ಮಸಾಲೆನೂ ಅಷ್ಟೇ ರೀ, ಸೋಯಾ ಚಂಕ್ಸ್ ರೆಸಿಪಿಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತೆ ನೋಡ್ರಿ. ಇದನ್ನೆಲ್ಲ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗತ್ರಿ. ಇಲ್ಲಿ ನಾವು ಸೋಯಾ ಚಂಕ್ಸ್ ಎಂಥವು ತೊಗೊಂಡಿವಪ್ಪ ಅಂತಂದ್ರೆ ಮಿನಿ ಸೋಯಾ ಚಂಕ್ಸ್ ತೊಗೊಂಡಿವಿ ನೋಡ್ರಿ. ಇವು ಭಾಳ ಸಣ್ಣ ಸಣ್ಣ ಇರೋದ್ರಿಂದ ಸಣ್ಣ ಮಕ್ಕಳಿಗೆ ಇಷ್ಟ ಆಗ್ತಾವ್ರಿ ತಿನ್ನಾಕ. ಸೋಯಾ ಚಂಕ್ಸ್ ಒಳಗೆ ಪ್ರೋಟೀನ್ ಇರೋದ್ರಿಂದ ಸಣ್ಣ ಹುಡುಗರಿಗೂ ಚಲೋ ರೀ. ಈಗ ನೋಡ್ರಿ, ಬಿಸಿನೀರು ಹಾಕಿ ನೆನೆಸ್ಕೊಂಡಿದ್ವಲ್ಲ, ಆ ನೀರು ತಕೊಂಡು ಮತ್ತು ಇದಕ್ಕೆ ತಣ್ಣೀರು ಹಾಕೊಂಡಿವ್ರಿ. ಹಿಂಗೆ ತಣ್ಣೀರು ಹಾಕಿದ ನಂತರ ಇವನ್ನ ಸ್ವಲ್ಪ ಹಿಂಗೆ ಹೆಚ್ಚಿಗೆ ತೆಗೆದಿಟ್ಕೋಬೇಕು ನೋಡ್ರಿ.
ಸೋಯಾ ಚಂಕ್ಸ್ ಒಳಗೆ ಇರುವಂಥ ನೀರಿನ ಅಂಶ ಎಲ್ಲ ಹೋಗ್ಬೇಕು ನೋಡ್ರಿ. ಹಂಗೆ ನೀರನ್ನ ಹಿಂಗೆ ಒತ್ತಿ ತಕ್ಕೋಬೇಕ್ರಿ. ಇಲ್ಲಿ ನಾವು ಮಾಡಿ ತೋರ್ಸತ್ತೀವಲ್ರಿ ಸೋಯಾ ಚಂಕ್ಸ್, ಈ ಒಂದು ಗ್ರೇವಿನ ಆರಾಮಾಗಿ ಒಂದು ಆರರಿಂದ ಏಳು ಜನ ಊಟ ಮಾಡ್ಬೋದು ನೋಡ್ರಿ. ಈಗ ನಾವು ಗ್ರೇವಿ ಮಾಡ್ಕೊಳಕ್ಕೆ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿವ್ರಿ. ಈಗ ಈ ಕಡಾಯಿಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಎಣ್ಣೆಗೆ ಎರಡು ಲವಂಗ, ಒಂದು ಚಕ್ಕೆ, ಒಂದು ಏಲಕ್ಕಿ ಮತ್ತು ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀವ್ರಿ. ಇದನ್ನೇನು ಜಾಸ್ತಿ ಫ್ರೈ ಮಾಡ್ಕೋಬೇಕಾಗಿಲ್ರಿ, ಜಸ್ಟ್ ಒಂದು ನಿಮಿಷ ಅಥವಾ ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಇದು ಫ್ರೈ ಆಗ್ತಿದ್ದಂಗೆ ಆಗಲೇ ನಾವು ರುಬ್ಬಿಟ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನ ಹಾಕೊಂಡಿವ್ರಿ. ಈ ಮಸಾಲೆ ಸ್ವಲ್ಪ ಕುದಿಬೇಕು ನೋಡ್ರಿ. ಈಗ ನಾವು ಇದಕ್ಕೆ ಕೆಲವೊಂದಿಷ್ಟು ಮಸಾಲೆ ಸೇರಿಸ್ಬೇಕ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಎರಡು ಚಿಟಿಕೆ ಅರಿಶಿನ ಹಾಕ್ಕೊಂಡಿವ್ರಿ. ಅದಾದ ನಂತರ ಒಂದು ಚಮಚ ಅಚ್ಚ ಖಾರದ ಪುಡಿ ಮತ್ತು ಒಂದು ಚಮಚ ಚಿಕನ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ಅವಶ್ಯಕತೆ ಅನ್ಸಿದ್ರೆ ಸ್ವಲ್ಪ ನೀರು ಹಾಕೋರಿ. ಇದನ್ನ ಒಂದು ಎರಡು ನಿಮಿಷ ಆದರೂ ಸ್ವಲ್ಪ ಈ ಮಸಾಲೆದೆಲ್ಲ ಹಸಿ ವಾಸನೆ ಇರ್ತೈತಲ್ರಿ, ಅದು ಹೋಗೋವರೆಗೂ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊರಿ. ಆಮೇಲೆ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಬೇಯಿಸ್ಕೋರಿ. ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಈ ಮಸಾಲೆನ ಬೇಯಿಸ್ಕೊಂಡ ನಂತರ ನೀವು ಇಲ್ಲಿ ನೋಡ್ಬೋದ್ರಿ ಈ ಮಸಾಲೆ ಎಷ್ಟು ಮಸ್ತ್ ಎಣ್ಣೆ ಬಿಟ್ಟೈತಿ ಅಂತ. ಇದು ಚಲೋ ತಂಗಿ ಮಸಾಲೆ ಕುದ್ರ ಅಷ್ಟೇ ರೀ, ಹಿಂಗೆ ಸುತ್ತಲೂ ಎಣ್ಣೆ ಬಿಟ್ಕೋತೈತಿ. ಈಗ ಈ ಮಸಾಲೆ ರೆಡಿ ಆಗೈತಿ ಅಂದಂಗೆ ನೋಡ್ರಿ. ನೀವು ಯಾವ್ದೇ ಗ್ರೇವಿ ಮಾಡಬೇಕಾದ್ರೂ ಹಿಂಗೆ ಮಸಾಲೆನ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊರಿ. ಆಗ ಗ್ರೇವಿ ರುಚಿನೂ ಚಲೋ ಇರುತ್ತೆ ರೀ, ಮತ್ತು ಮಸಾಲೆ ಎಲ್ಲನೂ ಚಲೋ ತಂಗಿ ಸೇರ್ಕೋತೈತ್ರಿ. ಈಗ ನೋಡ್ರಿ, ಆಗಲೇ ನೆನೆಸಿಟ್ಕೊಂಡಿದ್ವಲ್ರಿ ಸೋಯಾ ಚಂಕ್ಸ್, ಅದನ್ನೆಲ್ಲ ಹಾಕೊಳತ್ತೀವ್ರಿ. ಹಿಂಗೆ ಈ ಸೋಯಾ ಚಂಕ್ಸ್ ಹಾಕೊಂಡ್ಮೇಲೆ ಚಲೋ ತಂಗಿದನ್ನ ಈ ಮಸಾಲೆ ಎಲ್ಲ ಸೋಯಾ ಚಂಕ್ಸ್ ಹಿಡ್ಕೊಳ್ಳೋತನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಈ ಸೋಯಾ ಚಂಕ್ಸ್ನ ಮಸಾಲೆ ಒಳಗೆ ಹಾಕೋದ್ರಿಂದ ಉಪ್ಪು, ಖಾರ, ಮಸಾಲೆ ಎಲ್ಲಾನು ಚಲೋ ತಂಗಿ ಹೀರ್ಕೋತೈತ್ರಿ. ಆಗಷ್ಟ ಈ ಸೋಯಾ ಚಂಕ್ಸದ ರುಚಿ ಮಸ್ತ್ ಅಂದ್ರೆ ಮಸ್ತ್ ಅನ್ಸುದು ನೋಡ್ರಿ. ಹಿಂಗೆ ಮಸಾಲೆ ಒಳಗೆ ಈ ಸೋಯಾ ಚಂಕ್ಸ್ ಹಾಕೊಂಡು ಒಂದು ಎರಡು ನಿಮಿಷ ಆದರೂ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಫ್ರೈ ಮಾಡ್ಕೊಂಡಂಗೆ ಮಾಡ್ಕೋಬೇಕ್ರಿ. ಹಿಂಗೆ ಫ್ರೈ ಮಾಡ್ಕೊಂಡಾದ ನಂತರ ನಾವು ಆಗಲೇ ಇನ್ನೊಂದು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕೋಬೇಕ್ರಿ. ಇದ್ರೊಳಗೆ ಮೊಸರು, ಉಪ್ಪು, ಖಾರ, ಅರ್ಶಿನ ಪುಡಿ ಇರೋದ್ರಿಂದ ಇದನ್ನು ಅಷ್ಟೇ ರೀ ರುಚಿ ಚಲೋ ಕೊಡುತ್ರಿ. ಹಿಂಗೆ ಈ ಒಂದು ಮಸಾಲೆನೂ ಹಾಕೊಂಡ ನಂತರ ಇನ್ನೊಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೀವಿಲ್ಲಿ ನೋಡ್ಬೋದ್ರಿ, ನಾವು ಎರಡು ಮಸಾಲೆ ಹಾಕಿರೋದ್ರಿಂದ ಸೋಯಾ ಚಂಕ್ಸ್ ಏನು ಡ್ರೈ ಅಂತ ಅನ್ಸಾನಿಲ್ರಿ. ಅಂದ್ರೆ ಈ ಸೋಯಾ ಚಂಕ್ಸ್ ಎಲ್ಲ ಮಸಾಲೆ ಹಿರ್ಕೊಂಡು ಒಣ ಒಣ ಅಂತೇನು ಅನ್ಸಾತಿಲ್ರಿ. ಈಗ ಒಂದು ಎರಡು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಂಡಾದ ನಂತರ ನೀರು ಸೇರಿಸ್ಕೋಬೇಕು ನೋಡ್ರಿ. ನಾವು ಆಗಲೇ ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ರಿ, ಅದ ಬಟ್ಲಕ್ಕೆ ನೀರು ಹಾಕ್ಕೊಂಡು ಇದ್ರೊಳಗೆ ಹಾಕೊಂಡಿವ್ರಿ. ಈ ಗ್ರೇವಿ ಕನ್ಸಿಸ್ಟೆನ್ಸಿ ನಿಮ್ಗೆ ಹೆಂಗೆ ಬೇಕು ಅನ್ನೋದನ್ನ ನೋಡ್ಕೊಂಡು ನೀರು ಸೇರಿಸ್ರಿ. ಇಲ್ಲಿ ನಾವು ಸ್ವಲ್ಪ ತೆಳು ಕನ್ಸಿಸ್ಟೆನ್ಸಿನ ಇಟ್ಕೊಂಡಿವಿ ನೋಡ್ರಿ, ಅಂದ್ರೆ ಸ್ವಲ್ಪ ತೆಳ್ಳಗನ ಮಾಡ್ಕೊಂಡಿವ್ರಿ.
ಈಗ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಬೇಯಿಸ್ಕೋಬೇಕಾಕೈತ್ರಿ. ಇದನ್ನು ಹಿಂಗೆ ಓಪನ್ ಆಗಿ ಬೇಯಿಸ್ಕೊಳ್ಳೋದಲ್ರಿ, ಒಂದು ಪ್ಲೇಟ್ ಮುಚ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕಾಕೈತ್ರಿ. ಹಿಂಗೆ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋದ್ರಿಂದ ನಾವು ಮಾಡುವಂಥ ಗ್ರೇವಿಗಳಾಯಿತು, ಯಾವುದೇ ರೆಸಿಪಿಗಳಾಯಿತು ರುಚಿ ಚಲೋ ಬರುತ್ತೆ ರೀ. ನೀವೀಗ ಇಲ್ಲಿ ನೋಡ್ಬೋದು ರೀ, ಒಂದು ಹತ್ತು ನಿಮಿಷ ಆದ ನಂತರ ನಾವು ನಿಮಗೆ ತೋರ್ಸಾತೀವಿ ಈ ಗ್ರೇವಿ ಎಷ್ಟು ಮಸ್ತ್ ಬಂದೈತಿ ಅಂತ. ಇದ್ರ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತ್ರಿ. ಈ ಗ್ರೇವಿನ ನೀವು ಬೇಕಾದ್ರೆ ಚಪಾತಿ, ರೊಟ್ಟಿ, ಪುರಿ, ಅನ್ನ ಎಲ್ಲದ್ರ ಜೊತೆಗೂ ತಿನ್ಬೋದು ನೋಡ್ರಿ. ಒಂದ್ಸಲ ಈ ಸೋಯಾ ಚಂಕ್ಸ್ ಗ್ರೇವಿನ ನೀವು ಮನಿ ಒಳಗೆ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಚಿಕನ್ ಮಟನ್ ಎಲ್ಲದನ್ನು ಮರಿತೀರಿ ನೋಡ್ರಿ. ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಕೈತ್ರಿ. ಅಷ್ಟೇ ಅಲ್ರಿ, ಯಾರು ನಾನ್ ವೆಜ್ ತಿನ್ನಂಗಿಲ್ಲಲ್ರಿ ಅವರು ಅಷ್ಟ ಈ ಒಂದು ರೆಸಿಪಿನ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಇದ್ರೊಳಗೆ ಪ್ರೋಟೀನ್ ಇರೋದ್ರಿಂದ ಎಲ್ಲರ ಆರೋಗ್ಯಕ್ಕೂ ಚಲೋ ರೀ. ನೋಡ್ರಿ, ಸ್ವಲ್ಪ ಇದಕ್ಕೆ ಕಟ್ ಮಾಡಿದಂಥ ಕೊತ್ತಂಬರಿ ಹಾಕೊಂಡಿವ್ರಿ. ಈಗ ರೆಡಿ ನೋಡ್ರಿ ಬಿಸಿ ಬಿಸಿ ಆದಂಥ ಸೋಯಾ ಚಂಕ್ಸ್ ಕರಿ ಅಥವಾ soya chunks gravy recipe ಅಂತೂ ಚಳಿಗಾಲಕ್ಕೆ ಹೇಳಿ ಮಾಡಿಸಿದ ರೆಸಿಪಿ ನೋಡ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.